ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ. ಸ್ವಿಫ್ಟ್ ಅಲ್ಲ ಗಾಡಿ ಕಳಿಸಿರೋದು?
ಹ್ಞೂ ಸರ್, ಸ್ವಿಫ್ಟ್ ಇದು.
Swift
V X I.
X petrol ವೇರಿಯಂಟಾ?
ಹಾಂ, ಪೆಟ್ರೋಲ್ ವೇರಿಯಂಟ್.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು two thousand fifteen model.
Fifteen ಮಾಡಿ. ಓನರ್ ಎಷ್ಟಾಗಿದಾರಣ್ಣ?
Single owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು eighty four thousand kilometre driven ಆಗಿದೆ ಸರ್.
ಟೈರ್ ಕಂಡೀಷನ್?
ಚೆನ್ನಾಗೈತೆ, ಎಲ್ಲ ಟೈರ್ಗಳು ಆಲ್ಮೋಸ್ಟ್ ಆಲ್ ಏಯ್ಟಿ ಪರ್ಸೆಂಟ್ ಐತೆ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಇದ್ರಾಗ A C, power steering, power window, central lock, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟು,
ಹ್ಞೂ ಹ್ಞೂ
ಇದು ಸೀಟ್ ಕವರು ಇದೆಲ್ಲ ಐತೆ. ಇಂಟೀರಿಯರ್ ಎಲ್ಲ ಚೆನ್ನಾಗೈತೆ, ಎ ಸಿ ಎಲ್ಲ ಬರುತ್ತೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಅದೆಲ್ಲ ಇಲ್ಲ ಸರ್, ಆ ಥರ ಇಲ್ಲ ಸರ್, ಚೆನ್ನಾಗೈತೆ. ಫೋಟೋದಾಗ ಹೆಂಗೈತೆ ಹಂಗೆ ಐತೆ ಗಾಡಿ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಬೆಂಗಳೂರು ಮಾಗಡಿ ರೋಡ್, ವಿಜಯನಗರ.
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ ಅಲ್ಲ?
ಇಲ್ಲ ಸರ್, ಇದು ಕ್ಯಾಶ್ ಗಾಡಿ.
ಎಸ್ ಅಲ್ಲ ಐತೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಕ್ಯಾಶ್ ಗಾಡಿ ಸರ್, ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತೀವಿ, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ನಾಲ್ಕು ಅರವತ್ತು ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಕೊಡ್ತೀವಿ, ಹೌದು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿನೈದು ಸರ್ ಇದು.
ಹದಿನೈದು ಮಾಡಲು.
ಹೌದು.
ಈಗ ಹೇಳ್ತಿರೋದು ಗಾಡಿ ರೇಟು?
ಅದೇ ಸರ್, ನಾಲ್ಕು ಅರವತ್ತು ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಬಂದರೆ ಬಂದು ಅಂದರೆ ನಾವು ಡೀಲರಿಗೆ ಕೊಡಲ್ಲ, ಯಾರೋ ಕಸ್ಟಮರ್ ಇದ್ದರೆ ಬಂದರೆ ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ.
ನಾಲ್ಕು ಅರವತ್ತು ಹೇಳ್ತೀರಿ. ಹಾಂ ಹಾಂ ಈಗ ನಾಲ್ಕು ಅರವತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್, ಬರಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಎರಡು ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೈದು ಮಾಡಲು.
ಹದಿನೈದು ಮಾಡಲು. ಸ್ವಿಫ್ಟು ವಿ ಎಕ್ಸ್ I ಅಲ್ಲ?
ಹೌದು ಹೌದು.
ಬೆಂಗಳೂರು ಲೊಕೇಶನ್?
ಹೌದು sir.
Bengaluru location. Okay okay, update ಮಾಡ್ತೀವಣ್ಣ ಗಾಡಿ.
ಮಾಡಿ ಸರ್, thank you sir.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಖಂಡಿತ sir, thank you thank you sir.
Thank you.